ತಲೆ ಕೆಡ್ಸ್ಕೊಬೇಡ
ಸರ್, ನಿಮ್ಮ ಔಟ್ಫಿಟ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಸರ್.
ಸರ್. ನೀವಿಷ್ಟು ಪ್ರೀತಿಯಿಂದ ಕೇಳ್ತಾ ಇರೋ ಕೇಳೋ ಒಂದೇ ಒಂದು ಕಾರಣಕ್ಕೆ ಯಾವುದೋ ಒಂದು ನನ್ನ ಔಟ್ಫಿಟ್ಟು ನಿಮಗೆ ಕಳಿಸ್ಕೊಡ್ತೀನಿ ಬಿಡಿ ಸರ್, ಓಕೆನಾ?
ಸರ್, ಪುಣ್ಯ ಮಾಡಿರ್ತೀನಿ ಸರ್, ಸಾಕು ನನ್ನ ಲೈಫ್ ಅಷ್ಟೇ. ಪ್ರಶಾಂತ್ ಸರ್ ಹೇಳ್ಬೇಡಿ ಸರ್, ಕಳಿಸಿ.
ಇಲ್ಲ ಇಲ್ಲ, ನಾನು ಕೊಟ್ಬಿಡ್ತೀನಿ. ಯಾಕಂದರೆ ಮತ್ತೆ ಇದನ್ನು ಯಾಕೆ ಕೊಟ್ಟಿಲ್ಲ ಅಂತ ಇಂಗ್ಲೀಷ್ನಲ್ಲಿ ಕ್ವಶನ್ ಕೇಳ್ತಾರೆ ಶಾರದಾ.
ಬೇಕಾಗಿಲ್ಲ ಸರ್, ಪುಣ್ಯ ಮಾಡಿರ್ತೀರಿ ಸರ್ ನಿಮ್ಮ outfit.
ತಗೊಳ್ಳಿ. No sir, it's my pleasure sir, it's my pleasure. Eight o'clock ಏನೋ ಹೇಳಿದ್ರು, ಇಲ್ಲ ತಾನೆ?
Thank you.
ಇಲ್ಲ, ಅದು ಇನ್ನೂ ಡಿಸೈಡ್ ಆಗಿಲ್ಲ. ಅದು ಸ್ಪೆಕ್ಯುಲೇಷನ್ ಸ್ಪೆಕ್ಯುಲೇಟೇ ಆಗಿರಲಿ, ವೆಯ್ಟ್ ಮಾಡಿ.
Anybody else?
Prashanth sir sir
Mic, mic, mic. Loki ಅವ್ರಿಗೆ ಮೈಕ್ ಕೊಡಿ.
Hello Prashanth sir, ನನ್ನ ಕ್ವಶನ್.
ಇತ್ತೀಚೆಗೊಂದು ಬಿಗ್ ಬಾಸ್ ವಿಚಾರವಾಗಿ ಒಂದಷ್ಟು ಕಂಟೆಸ್ಟೆಂಟ್ಸ್ಗಳಿಗೆ ರೂಲ್ಸ್ ಬ್ರೇಕ್ ಮಾಡಿದ್ರೆ ಅಂತ ಲೀಗಲ್ ನೋಟಿಸ್ ಕಳಿಸಿರೋ ಸರ್, ರೀಸೆಂಟಾಗಿ ಒಂದಷ್ಟು ನಡೀತು. ಸೊ ಯಾವ ರೀತಿ ಇರುತ್ತೆ ಅದು ಅಂತ ಅಂದ್ಬಿಟ್ಟು, ಒಂದು ವರ್ಷದ ಅಗ್ರಿಮೆಂಟ್ ಇರುತ್ತೆ, ಯಾವ ಥರ ಇರುತ್ತೆ ಅದೆಲ್ಲ ಅಂತ.
ಅದು ಅದು ನೀವು ಕಂಟೆಸ್ಟೆಂಟ್ ಅದನ್ನು ಕೇಳಬೇಕು, ಯಾಕಂದರೆ ಲೀಗಲ್ ಸೈನ್ ಔಟ್ ಮಾಡಿರ್ತಾರೆ. ನಾನು ಅಂದರೆ ಲೀಗಲ್ ಇದನ್ನು ನಾನು ಡಿಸ್ಕ್ಲೋಸ್ ಮಾಡುವಂಗಿಲ್ಲ. ಸೊ ಅದು ಲೀಗಲ್ ಅವ್ರು ಓದಿ ಸೈನ್ ಮಾಡಿ ಹೋಗಿರ್ತಾರೆ. ಅದು ಯಾರು ರೀಚ್ ಮಾಡಿದ್ರು ತಪ್ಪು ತಪ್ಪೇ.
ಯಾರ ಬಗ್ಗೆ ಹೇಳ್ತಾ ಇದ್ದೀರಾ? ಯಾರ ಬಗ್ಗೆ ಹೇಳ್ತಾ ಇದ್ದೀರಾ? ಯಾರ ಬಗ್ಗೆ ಹೇಳ್ತಿದ್ದೀರಾ? ಅದು ಸೀರಿಯಲಿಂದ ಬಂದಿರೋದು ಸರ್, ಬಿಗ್ ಬಾಸಿಂದ ಅಲ್ಲ. ಇದು ಅದ್ಯಾಕೆ ಇಲ್ಲಿಗೆ?
Sudeep sir, Sudeep sir,
ಆ ಥರದ್ದು ಸುಮ್ಮನೆ ನಾನು ಮಾತಾಡ್ತಾ ಇರ್ತೀನಿ ಸುಮ್ಮನೆ. ಈಗ ಅದೇ ತಾಳಕ್ಕೆ
Sudeep sir,
ಬಿಗ್ ಬಾಸ್ ಅಂತ ನಾವು ಯಾಕೆ ಹೇಳ್ತೀವಿ ಅಂದರೆ, ಪ್ರತಿ ಸತಿ ಬೆಳಗ್ಗೆ ಎದ್ದಾಗ ನಾವು ಅದನ್ನು ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಕನ್ಸು ಕಾಣ್ತೀವಿ, ಹೋಗಿ ಹೇಳ್ಕೊತಾ ಇರ್ತೀವಿ. ಶೋ ಸ್ಟಾರ್ಟ್ ಆದ ತಕ್ಷಣ ಇನ್ಯಾರಿಗೂ ಹೇಳಿ ಬಿಗ್ ಬಾಸ್, ಹೇಳಿ ಬಿಗ್ ಬಾಸ್ ಅಂತ ಇರ್ತೀವಿ, ಅದು ಮುಗೀತಲ್ಲಿಗೆ. Nothing like that. I think Prima, wake up in the morning and if you don't feel you are the queen in front of the mirror, your life isn't worth anything. So I feel like a king whenever I go to brush also. So I believe in that.
sir, Sudeep sir, Sudeep sir, I P L ಮತ್ತು ಬಿಗ್ ಬಾಸು ಎಲ್ಲರೂ ಕೂಡ ಎಲ್ಲರೂ ನೋಡ್ತಾರೆ, ಎಲ್ರಿಗೂ ಇಷ್ಟವಾದಂತಹ ಆ, ಒಂದು ಆಟ ಅಂದರೆ I P L ಆಗಿರ್ಬೋದು, ಬಿಗ್ ಬಾಸ್ ಆಗಿರ್ಬೋದು. ಸೊ ಈ ಎರಡನ್ನೂ ಕೂಡ ಬ್ಯಾನ್ ಮಾಡಬೇಕು ಅಂತೇಳಿ ಒಂದು ವರ್ಗ ಕೇಳ್ತಾ ಇದೆ. ನೀವೇನು ಹೇಳ್ತೀರಾ ಸರ್ ಇದನ್ನು?
ಪಾಪ, ಎಂತೆಂಥ ಆಸೆಗಳು ನೋಡಿ. ಹ್ಞೂ ಮುಗೀತಾ? Done. Yeah Sharada.
Okay sir, ನೀವು ಟ್ವೀಟ್ ಮಾಡಿದಾಗ ತುಂಬ ಸ್ಪೆಕ್ಯುಲೇಷನ್ಸ್ ಇತ್ತು, ಆ, ಕೆಲವು ಆ್ಯಕ್ಟರ್ಸು ಅವ್ರು ಆಗ್ತಾರ, will they host ಆ ಥರ ಅಂತ. But now that you are booked for four seasons, whom according to you will be the next best host after you leave, if in case?
Four years from now, I think I will work out in such a way that I'll still look younger and come back, Sharada.
I want ask you a question.
We will look, we will look, we will look forward.
I will ask you a question.
Okay.
Who do you like to see in that place?
I would like to see Kiccha Sudeep only.
Who's that?
<laughs> The big boss. <laughs>
Done. ಇವಾಗ ಯಾರು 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 ಇವಾಗ ಪ್ರತಿಯೊಂದಕ್ಕೂ ಉತ್ತರ. I mean, see, let me tell you, I will tell you personally. Kannada ಚಿತ್ರರಂಗದಲ್ಲಿ ಎಷ್ಟು ಸಿನಿಮಾದಲ್ಲಿ ಬರುತ್ತೋ, ಎಷ್ಟು ಸಿನಿಮಾ, ಪ್ರತಿ ಸಿನಿಮಾದಲ್ಲಿ ಒಬ್ಬೊಬ್ಬ ಹೀರೋ ಬರ್ತಾ ಇರ್ತಾರೆ. ಎಲ್ಲ ಸಿನಿಮಾನೂ ನಮ್ದಲ್ಲ. ಹಾಗೆಯೇ ನನ್ನ ಕಣ್ಣಿಗೆ ನನಗೆ ಗೊತ್ತಿರೋಂಗೆ ನನ್ನ ಕನ್ನಡ ಚಿತ್ರರಂಗದಲ್ಲಿ ಇನ್ನಷ್ಟು ಪ್ರತಿಭೆಗಳು ಸಾಕಷ್ಟು ಜನ ಇದ್ದಾರಮ್ಮ, ಶೋ ನಡ್ಸೋ ಕೆಪಾಸಿಟಿ ಇರೋರು. ನಾನು ನಾನೇ ಅಂತ ಹೇಳೋದು ತಪ್ಪಾಗುತ್ತೆ. See, there is a reason why they come back to me. There is a relationship we have and the way we have laid a foundation ಈ ಬಿಗ್ ಬಾಸಿಗೆ. ಅದರಿಂದ there is a relationship, right? That's all it is. That doesn't mean that uh, there are no talents in this industry or there are no capable people. Again, they may start from a scratch and develop. But I, I feel Kannada ಇಂಡಸ್ಟ್ರಿಯಲ್ಲಿ ಇನ್ನಷ್ಟು ಪ್ರತಿಭೆಗಳಿದ್ದಾರೆ, ಮಾಡೋ ಕೆಪಾಸಿಟಿನೂ ಇರ್ತವೆ. ಬಹುಶಃ ನನಗೆ ಗೊತ್ತಿರೋದು, ಮಾಡೋಕೆ ಒಪ್ಪಿದ್ರು they may come and spend some time with me to understand ಯಾವ ಥರ, ಏನು, ಹೇಗೆ ಅಂದ್ಬಿಟ್ಟು. I strongly love my industry and I still feel that there are lot of talents yeah.
Thank you, sir.
Okay, with your permission sir, ಯಾರೂ ಎದ್ದೇಳಬೇಡಿ.
Done. Yes.
ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಹ್ಯಾಶ್ಟ್ಯಾಗ್ಗಳನ್ನು ಈಗ ನಿಮ್ಮ ಮುಂದೆ ರಿವೀಲ್ ಮಾಡ್ತಾ ಇದ್ದೀವಿ, ದಯವಿಟ್ಟು ಕೊಡಿ. ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿ ಗಣ್ಯರು ಅದನ್ನು ರಿವೀಲ್ ಮಾಡಬೇಕಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಏನು, ನೀವು ಶಾರದಾ ಹೋಗ್ತಾ ಇದ್ದೀರಾ ಹೆಂಗೆ? ಶಾರದಾ ಮೇಡಮ್, ನೀವು?
I req
No.
I request
So also on behalf of the team, one sec Chakri, on behalf of the team ನಾನು ಕೆಲವು I you you asked a lot of questions.
once.
I totally respect all that. Team ಪರವಾಗಿ I want to say certain things that ನಾವೆಲ್ಲ ಮಾತಾಡ್ತೀವಿ, Sudeep is hosting and Viacom and all. Please also understand, ಹನ್ನೊಂದು ಸೀಸನಲ್ಲಿ ತುಂಬ ಅದ್ಭುತವಾಗಿ ಬರೋದಕ್ಕೆ ಕಾರಣನೇ ನಮ್ಮ technical team. See, I want you to understand that Bigg Boss is nothing without all of them. And there is a man sitting over there, his name is Mister Prakash. From last two seasons ನೀವು ಏನು ರೇಟಿಂಗ್ ನೋಡ್ತಾ ಇದ್ದೀರೋ, ಏನು ಮಾಡ್ತಾ ಇದ್ದೀರೋ, ಯಾಕಂದರೆ ಪರಮ್ ಅವ್ರು ಇಲ್ಲಿಂದ ಎಕ್ಸಿಟ್ ಆದಾಗ it was not a easy task because it was a big ask from the team. Suddenly everybody were orphaned, including me. ನಮಗೀಗ ಯಾರು ಲೀಡರು, ಏನು ಮಾಡಬೇಕು, ಏನು ಮಾಡ್ತಾರೆ, ಯಾರು ಬಂದು ಮಾತಾಡ್ತಾರೆ ಅಂತ ಗೊತ್ತಿಲ್ಲ ಅಂದಾಗ ಲೆವೆಂತ್ ಸೀಸನಲ್ಲಿ I encountered entirely a new team. ಯಾರಿಗೂ ಇಲ್ಲದೆ ಇರೋ ಭಯ ನಮಗಿತ್ತು ಅವಾಗ. But I think I very proudly want to tell you today, ವಾಪಸ್ ನಾನು ವಾಪಸ್ ಬರಬೇಕು, ಶೋ ನಡೆಸಬೇಕು ಅಂದ್ರೂ I think I really give a big chunk to my technical team and Prakash, because ಅವ್ರು ಹ್ಯಾಂಡಲ್ ಮಾಡಿರೋ ರೀತಿ is one thing that I was very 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 comfortable. And Bigg Boss ನನಗೆ ಗೊತ್ತಿಲ್ಲ ಹೇಗೆ ಇವರು ಮಾಡ್ತಾರಂತ, but I personally believe or feel ಆ ಶೋ ಹೇಗೆ ನಡೆಯುತ್ತೆ ಅನ್ನೋದು ನೀವೆಲ್ಲರೂ ನಿಮ್ಮ ನಿಮ್ಮ ಕ್ಯಾಮ್ರಾಗಳನ್ನ, ಫೋನನ್ನು ಹೊರಗಡೆ ಇಟ್ಟು I think you should you should visit that place. ಯಾರ್ಯಾರಿಗೆ ಏನೇನು ಸ್ಪೆಕ್ಯುಲೇಷನ್ಸ್ ಇದೆ, ಯಾರ್ಯಾರಿಗೆ ಏನೇನು ಅನುಮಾನಗಳಿದ್ದಾವೆ, ನೀವು ಒಂದು ಸಲ ನೋಡಿ ಎಷ್ಟು ಸಾವಿರ ಜನ ಪರ್ ಡೇ ಕೆಲಸ ಮಾಡ್ತಾರೆ, ಹೇಗೆ ಕೆಲಸ ಮಾಡ್ತಾರೆ, ಒಂದು ಕಂಟೆಸ್ಟೆಂಟ್ನ ಕ್ಯಾಪ್ಚರ್ ಮಾಡಬೇಕು ಅಂದ್ರೆ ಎಷ್ಟು ಸೈಲೆನ್ಸ್ ಇದೆ, ಎಷ್ಟು ಒಂದು ಸೈಲೆನ್ಸ್ ಅಕ್ಕಪಕ್ಕ, ಮನೆ ಅಕ್ಕಪಕ್ಕ. It is a huge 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 protocol. Day and night they work. ಯಾಕಂತಂದ್ರೆ ಯಾವ ಟೈಮಲ್ಲಿ ಕಂಟೆಸ್ಟೆಂಟ್ಸ್ ಎದ್ದೇಳ್ಬೋದು, ಏನಾರ ಮಾತಾಡ್ಬೋದು, sleepless nights they have. And it's an unbelievable team, because ನೀವು ಎಲ್ಲರೂ ಹೇಳಬೇಕಾದ್ರೆ there is no reality show like Bigg Boss ಅಂತ ಹೇಳೋಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ they have no nights and days, they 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 are sleepless. ಒಂದು ಸ್ವಲ್ಪ ಹೊತ್ತು ಮಲಗಿ ಮತ್ತೆ ಎದ್ದು ಮತ್ತೆ ಮಾಡಿ. It's a hugest team that I ever seen. And ನನಗೆ ಗೊತ್ತಿರೋ ಹಾಗೆ ಎಲ್ಲ ರಿಯಾಲಿಟಿ ಶೋ ಏನು ನಡೆಸ್ತಾರೋ there is a packup time. They it may be nine o'clock, one o'clock, three in the morning, but they all pack up. ಅದನ್ನು ನೀವು ಎಡಿಟ್ ಆದ್ಮೇಲೆ ನೋಡ್ತೀರಿ. ಬಿಗ್ ಬಾಸ್ ಒಂದು ಸಲ ಆ ಫ್ಲಾಗ್ ಹಾಯ್ಸ್ಟ್ ಆಗ್ತಿದ್ದಂಗೆ there is no packup. ನಾನು ಯಾವಾಗ ಲೈಟ್ಸ್ ಆಫ್ ಮಾಡ್ತೀನೋ that is packup for Bigg Boss. Till then the technical team, I I have never seen the ask from a team. It is an never ending process ಅವ್ರದ್ದು. So Prakash and team, I am very very happy with the way you have developed and delivered. So ಹಾಗಿರ್ಬೇಕಾದ್ರೆ I think ನಾವು ಏನು ಕೆಲವು ಸಜೆಷನ್ಸ್ ಇವ್ರಿಗೆ ಕೊಟ್ಟು, ಕನ್ನಡದ ಪರವಾಗಿರ್ಬೋದು, ಇನ್ನೊಂದ್ರ ಪರವಾಗಿರ್ಬೋದು, it is only for that particular team that I wanted to stand up. And I think they are the people they are the people.
Prakash sir ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ರಿಕ್ವೆಸ್ಟ್ ಮಾಡ್ತೇನೆ.
And yes, come come come,
Prakash sir ಬನ್ನಿ ಬನ್ನಿ. ಇನ್ನೇನು hash tag hashtag reveal ಮಾಡ್ತಾ ಇದೀವಲ್ಲ ಜೊತೆಲಿ
please come come. So this is the director, and I think they all have come.
ಮಾಡಿಸಿ ಮಾಡಿಸಿ.
And to top it, ಪ್ರತಿ ಸಲ this is also something I want to say that cinema ಥರನೇ ಒಂದು ಮಾಡಿದಾಗ the the curiosity, ನೀವು ಮಾಧ್ಯಮದವರು ಇದ್ರ ಮೇಲೆ ಇಟ್ಟಿರೋ ಪ್ರೀತಿ, ಬರೋ ಪ್ರಶ್ನೆಗಳು, I think ಇದಕ್ಕೆ it's very unmatched matched and it's unparalleled experience ನನಗೆ, the way you people love the show. So ಅದು ಇನ್ನೊಂದು ಕೆಲವು ವಿಚಾರಗಳು ತಾವು ಹೇಳಿದ್ರಿ, ಆ, ವಿವಾದಿತ contestants. I personally want to tell you, ಪ್ರತಿಯೊಬ್ಬರು ಇನ್ನೂ ಹೊರಗಡೆ ಓಡಾಡ್ಕೊಂಡಿದ್ದಾರೆ, ಮಾಡ್ತಾರೆ ಅಂದಾಗ I think everybody deserves a chance, and I think we should not raise the questions and again and again, because ಅಂಥವ್ರು ಇದ್ದಲ್ಲಿ ಹೊರಗಡೆ ಹೋಗ್ತಾರೆ ಬಿಡಿ, ತಪ್ಪು ಮಾಡಿದ್ರೆ ಹೊರಗಡೆ ಹಾಕ್ತಾರೆ, ನಿಷ್ಕಳಂಕವಾಗಿ ಹಾಕ್ತಾರೆ, ಏನದು ಮುಲಾಜಿಲ್ದಂಗೆ ಹೊರಗಡೆ ಹಾಕ್ತಾರೆ. But I think Bigg Boss is a show which should be utilised in a very big way for the development of personality, character and career. Thank you all for coming here.